ನಮಸ್ಕಾರ ರೈತ ಬಾಂಧವರೇ, ತಮ್ಮೆಲ್ಲರಿಗೂ ಭೀಮಾಶಂಕರ್ ಮಾಡುವ ನಮಸ್ಕಾರಗಳು. ಈ ಒಂದು Organic Farming ವಿಡಿಯೋ ಮಾಡ್ತಾ ಇದ್ದೇವೆ ಸ್ವಂತ ನಮ್ಮೂರಲ್ಲೇ. ತಮ್ಮೆಲ್ಲರಿಗೂ ನನ್ನ ನಮಸ್ಕಾರಗಳನ್ನು ತಿಳಿಸುತ್ತಾ, ಈ ಒಂದು ಪ್ಲಾಟಿಗೆ ನಮ್ಮ ನೆಚ್ಚಿನ ಸಾವಯವ ಗೊಬ್ಬರಗಳನ್ನು ನಾವು ರೈತರಿಗೆ ಕೊಟ್ಟಿದ್ದೇವೆ. ಸ್ವಲ್ಪ ಪ್ರಮಾಣದಲ್ಲಿ ನಾವು ಕೊಟ್ಟಿದ್ದೇವೆ. ಆ ಸ್ವಲ್ಪ ಪ್ರಮಾಣದಲ್ಲಿ ಕೊಟ್ಟರು ಕೂಡ ಅವರು ತೃಪ್ತಿ ಅದಾರ. ಅವ್ರಿಗೆ ಏನು ಅನ್ನಿಸ್ತು ಅನ್ನೋದು ಆ ರೈತರ ಹೊಲಕ್ಕೆ ಬಂದೇವಿ, ಅವ್ರ ಜೊತೆ ಸಂದರ್ಶನ ಮಾಡ್ತೇವೆ. ನಮಸ್ಕಾರಪ್ಪ.
ನಮಸ್ಕಾರ ಸರ್.
ಮೊದಲಿಗೆ ನಿಮ್ಮ ಊರ ಹೆಸರು ಪರಿಚಯ ಮಾಡಿಸ್ಕೊಡ್ರಿ.
ನಮ್ಮೂರ ಹೆಸರು, ನಮ್ಮದು ತಾಲೂಕು ಆಲ್ಮೇಲೆ ರೀ.
ನಿಮ್ಮ ಹೆಸರೇನು?
ನನ್ನ ಹೆಸರು ಬಾಗಣ್ಣ ನಂದಗೇರಿ ಅಂತ ಹೇಳ್ರಿ.
ಹಾಂ.
ನಮ್ಮೂರು ಮದ್ರಿ ರೀ, ತಾಲೂಕು ಆಲ್ಮೇಲೆ ರೀ, ಜಿಲ್ಲಾ ವಿಜಯಪುರ.
ಹಾಂ, ಜಿಲ್ಲಾ ವಿಜಯಪುರ.
ಹಾಂ.
ಈಗ ನೀವು ನಮ್ಮ ಜೊತೆ ಸಾವಯವ ಗೊಬ್ಬರ ನಾವು ಕೊಟ್ಟಿದ್ದೀವಿ, ಬಳಸ್ಲಕತ್ತ ಒಂದು 3 ವರ್ಷ ಆಯ್ತು, 3-4 ವರ್ಷ.
ಹಾಂ, 3 ವರ್ಷ ಅಲ್ಲ ರೀ.
ಹಾಂ ರೀ.
ಹಾಂ.
ಆದರೂ ಏನದಲ್ಲ, ನೀವು ಪ್ರತಿ ವರ್ಷ ಬಳಸ್ಕೋತೇ ಬಂದಿರಿ.
ಹಾಂ, ಪ್ರತಿ ವರ್ಷ ಬಳಸೀವಿ ರೀ.
ಹಾಂ ರೀ. ಬಟ್ ಈ ವರ್ಷ ಏನದ ಒಂದು ನಿಮ್ಮಲ್ಲಿ ವಿಡಿಯೋ ಮಾಡಿದಿಲ್ಲ ನಾವು.
ಹಾಂ ಹಾಂ
ನೀವು ಇದು ಒಂದು ಸುಗರ್ ಕ್ಯಾನಕ್ಕೂ ನಮ್ಮದು ಈಗ ಒಂದು ಗೊಬ್ಬರ ಬಳಸಿದಿರಿ, ಸಾವಯವ ಗೊಬ್ಬರ.
ಬಳಸಿದ್ದೇವೆ ರೀ. ಸಾವಯವ ಗೊಬ್ಬರ ಬಳಸೀವಿ.
ನಮ್ಮ ಯಾವ್ಯಾವ ಗೊಬ್ಬರ ಬಳಸಿರಿ ಇದಕ್ಕೆ?
ಇವು ಸಾಯಿಲ್ multiplyr ಬಳಸಿದ್ದೇವೆ ರೀ.
ಸಾಯಿಲ್ multiplyr ಬಳಸಿರಿ.
ಬಳಸೀವಿ ರೀ.
ಎಷ್ಟು ಕೆಜಿ ಒಟ್ಟು ಹೊಲ ಎಟ್ಟದ ಇದು ಕಬ್ಬಿನ ಹೊಲ?
ಇದು 2 ಎಕರೆ ಅದ ರೀ.
2 ಎಕರೆ. 2 ಎಕರೆಗೆ multiplayer ಎಷ್ಟು ಕೆಜಿ ಬಳಸಿರಿ ನೀವು?
4 ಕೆಜಿ ಬಳಸೀನಿ ರೀ ಅದಕ್ಕೆ ರೀ.
4 ಕೆಜಿ ಅಷ್ಟೇ.
4 ಕೆಜಿ ಬಳಸೀನಿ ರೀ.
ಅಂದ್ರೆ ಎಕರೆಗೆ 2-2 ಕೆಜಿ ಅಂತೆ ಬಳಸಿರಿ.
2 ಕೆಜಿ ಬಳಸೀನಿ ರೀ. ಹಾಂ, 2 ಕೆಜಿ ಬಳಸೀನಿ ರೀ.
ಹಾಂ ಹಾಂ. ಅಂದ್ರೆ ನೀವೇನು ಕ್ವಿಂಟಲ್ ಗಟ್ಟಲೆ ಬಳಸಿಲ್ಲ.
ಕ್ವಿಂಟಲ್ ಗಟ್ಟಲೆ ಬಳಸಿಲ್ಲ ರೀ.
ಅದು ಬಿಟ್ಟು ರಾಸಾಯನಿಕ ಏನು ಬಳಸಿರಿ ಮತ್ತು?
ರಾಸಾಯನಿಕ ರೀ, ಪೊಟ್ಯಾಶ್ ರೀ.
ಪೊಟ್ಯಾಶ್ ಎಷ್ಟು ಚೀಲ ಬಳಸಿರಿ 2 ಎಕರೆ ನಡುವ?
2 ಎಕರೆ ನಡುವೆ 2 ಚೀಲ ಬಳಸೀನಿ ರೀ.
ಮತ್ತು 10 26 ಅವು ಎಷ್ಟು ಚೀಲ?
10 26 ರೀ. ಅದು 2 ಚೀಲ ಹಾಕಿದೇವೆ ರೀ.
ಹಾಂ, ಮತ್ತು
ಯೂರಿಯಾ ಒಂದು 2 ಚೀಲ ಹಾಕಿದೇವೆ ರೀ.
ಯೂರಿಯಾ 2 ಚೀಲ. ಯೂರಿಯಾ 2 ಚೀಲ 700. ಪೊಟ್ಯಾಶ್ ಎಷ್ಟು?
ಪೊಟ್ಯಾಶ್ 2 ರೀ.
ಅವು ಎಟ್ಕೊಂಡು?
ಅವು 1500 ರೂಪಾಯಿ ಒಂದು ಇದ್ದಿರ್ಬೇಕು, 1550 ರೂಪಾಯಿ ಒಂದು ಅದಾವೆ ರೀ.
ಪೊಟ್ಯಾಶ್ 1500.
ಹಾಂ
ಒಂದು 3000, ಒಂದು 700, 3500.
ಹಾಂ ರೀ.
ಮತ್ತು
ಇದು ಮತ್ತು ಆ್ಯಕ್ಚುಲಿ ಹೇಳ್ಬೇಕಂದ್ರೆ ಬೂಸ್ಟರ್ ಅಂತೇಳಿ ಬರ್ತಾವೆ ರೀ.
ಬೂಸ್ಟ್ರ್ ಅಂತೇಳಿ ಯಾವ ಕಂಪ್ನಿದು?
ಅದು ಕಂಪ್ನಿ ಆಗುತ್ತಲ್ಲ ರೀ, ಇದು ಪೆರಿಗ್ರಿ ಕಂಪ್ನಿ ಇದ್ದಿರ್ಬೇಕು ರೀ.
ಪೆರಿಗಿರಿ ಕಂಪ್ನಿ ಹಾಕಿರಿ.
ಹಾಂ,
ಇವೆಲ್ಲ ಹಾಕಿರಲ್ಲ, ಎಲ್ಲ ಕೂಡ ನಿಮ್ಗೊಂದು ಅಂದಾಜು ಕ್ಯಾಲ್ಕುಲೇಷನ್ 2 ಎಕರೆ ನಡುವೆ ಒಂದು 7000 8000 ಆಯಿತು.
8,000 ರೂಪಾಯಿ ಒಂದದ, 8,000 ಬಂದಾರೆ.
multiplayer ಹಿಡ್ಕೊಂಡು 8000 ಆಯಿತು.
ಹಾಂ, 8,000 ಬಂದಾರೆ.
ಎಕರೆಗೆ ಒಂದು 4000 ರೂಪಾಯಿ ಖರ್ಚಾಗ್ಯದ, ಎಲ್ಲನೇ ಬತ್ತು.
ಎಕರೆಗೆ 4,000 ರೂಪಾಯಿ ರೀ ಎಲ್ಲ ಮತ್ತೆ.
ಬಟ್ ಇದು ಕಬ್ಬು ಇಷ್ಟು ಭಾರಿ ಅನ್ಸ್ಯದ ನಿಮ್ಗೆ. ಭಾಳ ಸಾರಿ ಹೇಳಿದ್ರಿ ನಮ್ಮ ಊರಾಗೆ ಕಬ್ಬಿಲ್ಲ ಅಂತ ಹೇಳಿದ್ರಿ ನೀವು.
ಹಾಂ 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 ರೀ.
ಊರನ್ನ ಜನನೂ ಹೇಳಿದರು, ಬಾಗಣ್ಣನ ಕಬ್ಬು ಹಿಂಗದ, ನಮ್ಮ ಊರಾಗ ಯಾವಿಲ್ಲ ಅದ್ರ ಮುಂದೆ ಅಂತ ಹೇಳಿದರು.
ಹಾಂ ಹಾಂ ರೀ.
ಹೇಳಿದ್ರಲ್ಲ, ಬಟ್ ಇದ್ರ ಒಳಗೆ ಇಷ್ಟು ಕೊಡೋದ್ರಾಗ ನಿಮಗೆ ಯಾವ್ದು ಮ್ಯಾಜಿಕ್ ಅನಿಸ್ತು, ಯಾವ್ದು ಚಲೋ ಅನಿಸ್ತು ಪ್ರಾಡಕ್ಟು?
ನಾವು ಆ್ಯಕ್ಚುಲಿ ಫಸ್ಟಿಗೆ ಗೊಬ್ಬರ ಹಾಕಿದೇವೆ ರೀ.
ಹ್ಞೂ
ಅದು ನಾವು ತಂದಿದ್ದು ಪಾಟ್ ಹಾಕಿದೇವೆ ರೀ. ಆಮೇಲೆ ಅದ್ರ ಜೊತೆನೂ ಸ್ವಲ್ಪ ಸಾಯಿಲ್ multiplyr ಹಾಕೊಂಡಿದ್ದೇವೆ ರೀ.
ಹಾಂ ರೀ. ಈ ಸಾಯಿಲ್ multiplyr ಹಾಕೋದ್ರಿಂದ ಡೆವಲಪ್ಮೆಂಟ್ ಆಗ್ಯದಂತಿರೋ ಏನು ಹೆಂಗೆ?
ಸಾಯಿಲ್ multiplyr ಹಾಕೋದನ್ನು ದೊಡ್ಡ ಮಂತ್ರಿ, ಯಾಕಂದ್ರೆ ಕಬ್ಬು ಕರ್ದು ಹಿಡಿದ್ರೆ ಜಾಸ್ತಿ, ಮತ್ತು ಗಣಿಕ್ನು ಜಾಸ್ತಿ ಆಗಿಬಿಟ್ಟದ ರೀ.
ಕರ್ದು ಹಿಡ್ದದ, ಜಾಸ್ತಿ ಆಗ್ಬಿಟ್ಟೈತಿ.
ಗಂಡು ಲೆಂತ್ ಬಿಟ್ಟದ ರೀ.
ಇಲ್ಲ, ನೀವು ಮುಂದೆ ಮೆಣಸು ಗಿಡನೂ ಮಾಡ್ಕೊತ ಬಂದಿರಿ, ಎಲ್ಲನೂ ನೋಡ್ಕೊತ ಬಂದಿರಿ.
ಹಾಂ ಹಾಂ, ಮೆಣಸು ಹಾಕಿದ್ದೇವಲ್ಲ ಹೊಸ ವಿಡಿಯೋದಾಗ ರೀ.
ಇದು ಎಲ್ಲ ಕಡಿಮೆ ಖರ್ಚನಾಗ ಆಗಲ್ಲ ಕಾರಣ ಏನಂತ ನಿಮ್ಗೆ?
ಹಾಂ, ಸಾಯಿಲ್ multiplyr ಅನ್ನಿಸ್ತಾರೆ.
soil multiplayer ಅಂತ ಅನ್ನಿಸ್ತೈತಿ. ಹಾಂ, ಸಂತೃಪ್ತಿ ಅದಲ್ಲ ರೀ ನಿಮಗೆ?
ಸಂತೃಪ್ತ ಅದೇನೇನು ಭಾರಿ ಲಾಭನೂ ಅದ್ರೇನು ರೀ.
ಹ್ಞೂ ಹ್ಞೂ ಹ್ಞೂ. ಇದು ಎಂದು ಕಬ್ಬು ಎಂದು ಹಚ್ಚಿರಿ ಇದು?
ಲಾಭ ಅನ್ನೋದ್ರೆ ಇಳುವರಿನೂ ಚಲೋ ಬರ್ತಾರೆ ರೀ. ಇದನ್ನ ಹಚ್ಬೇಕು ಜುಲೈ 1ನೇ ತಾರೀಕು ಹಚ್ಚಿ ನೋಡ್ರಿ ಕಬ್ಬು ರೀ.
ಜುಲೈ 1 ತಾರೀಕಿಗೆ ಹಚ್ಚಿರಿ.
1ನೇ ತಾರೀಕು ಹಚ್ಚೇನಿ ರೀ.
ಇವತ್ತು ಜನವರಿ ಅದು.
ಜನವರಿ ಅದ ರೀ.
ಅಂದ್ರೆ ಜನವರಿ ಇವತ್ತು ಎಷ್ಟು ತಾರೀಕು?
ಜನವರಿ ಇವತ್ತು 12 ಅದ ತಾರೀಕು.
12. ಅಂದರೆ ಇವತ್ತಿಗೆ 6 ತಿಂಗಳದ 11 ದಿನ ಐತಿ ಇದು ಕಬ್ಬು ನಾಟಿ ಮಾಡಿಕೊಂಡು.
ಹಾಂ ರೀ.
ಬಟ್ ನೀವು ಇನ್ನೂ ಏನಂದ್ರೆ ಮುಗ್ಗಲ್ತನ ಮಾಡ್ತೀರಿ, ಜಾಸ್ತಿ ಗೊಬ್ಬರ ಕೊಟ್ಟಿಲ್ಲ. ರೈತರಿಗೆ ಹೇಳೋದು ಏನಂತಂದ್ರೆ, ಸಾಕಷ್ಟು ಜನ 1 ಎಕರೆ ನೀವು ಕಬ್ಬು ಮಾಡಕತ್ತೀರಂತಂದ್ರೆ ಎಕರೆಗೆ 15ರಿಂದ 20 ಸಾವಿರ ಖರ್ಚು ಮಾಡೋಂಥ ಜನ ಅದಾರ.
ಹಾಂ ಹಾಂ ರೀ.
15ರಿಂದ 20 ಸಾವಿರ ಮಾಡೋದನ್ನು 1 ಎಕರೆಗೆ 30 ಟನ್ನ 40 ಟನ್ನ ಇಷ್ಟೇ ಜಾಸ್ತಿ ತೆಗಿತಾರೆ. ಅದಕ್ಕಿಂತ ಜಾಸ್ತಿ ತೆಗೆಯೋದು ಇವತ್ತಿನ ವಾತಾವರಣದಾಗ ತುಂಬ ಕಷ್ಟ ಆಗ್ಯದ.
ಮಿನಿಮಮ್ ಅಂದ್ರೆ 50 ಟನ್ ಮ್ಯಾಗೆ ಬೆಳಿತೀವಿ ರೀ ಅದಕ್ಕೆ.
ಇವ್ರು ಏನಂತಾರೆ, ಮಿನಿಮಮ್ ಏನೂ ಮಾಡಿಲ್ಲ, ಎಕರೆಗೆ ಇನ್ನೂ ಏನು ಡೋಸ್ ಕೊಡೋರು ಇದ್ರೇನು ಇದ್ರ ಮೇಲೆ?
ಏನೇನು ಆಯ್ತು ಏನಿಲ್ಲ ರೀ ನಾ.
ಏನೂ ಕೊಡಲ್ಲ. ಎಕರೆಗೆ ಭಾಳ ಮಾಡಿ ಏನಂತಂದ್ರೆ 2 ಎಕರೆಗೆ ಹೇಳಿ multiplayer ಎಲ್ಲ ಸೇರಿನೇ 8,000 ಮಾಡ್ಯಾರ. ಅಂದ್ರೆ ಪರ್
8,000 8,000 ಎರಡು ಸತಿ ಖರ್ಚು ಮಾಡಿರ್ಬೇಕು ರೀ. ಒಂದು 10 16,000 ರೂಪಾಯಿ ಆಗಿರ್ಬೇಕು ರೀ.
ಎರಡು ಸೇರಿ 2 ಸಾರಿ ಟೋಟಲ್ multiplayer ಹಿಡಿದು ಅಂದಾಜು ಎಷ್ಟಾಗೈತಿ?
ಎರಡು ಸತಿ ಹಾಕಿರಿ, ಎರಡು ಸತಿ. ಹಾಂ, ಟೋಟಲ್ ಮಾಡಿ ಒಂದು 16,000 ರೂಪಾಯಿ ಬಂದ ನೋಡ್ರಿ ಒಟ್ಟು ಇದಕ್ಕೆ.
16,000. ಅಂದ್ರೆ 1 ಎಕರೆಗೆ ಏನು ಮಾಡ್ಯಾರ ಅಂತಂದ್ರೆ ಪೂರ ಫೈನಲ್ ಮಟ್ಟ 8,000 ರೂಪಾಯಿ ಗೊಬ್ಬರ ಹಾಕಿದಾರೆ ಸಾಯಿಲ್ multiplayer ಹಿಡ್ಕೊಂಡು.
16,000 ಗೊಬ್ಬರ ಹಾಕಿವ್ರಿ. ಸಾಯಿಲ್ ಮಲ್ಟಿಪ್ಲೈಯರ್ ಹಿಡ್ಕೊಂಡ್ರಿ.
ಬಟ್ ಅದ್ರಾಗ ಮ್ಯಾಜಿಕ್ ಇರೋದು ಏನಂತಂದ್ರೆ ಎಲ್ಲರೂ ಹಾಕಿರ್ತಾರೆ, ಇದಾಗ ಗೊಬ್ಬರ ರಕಟ್ ಮಂದಿ ಹಾಕಿರ್ತಾರೆ, multiplayer ಬಿಟ್ಟು ಹಾಕಿರ್ತಾರೆ.
ಹಾಕಿರ್ತಾರೆ, ಮಲ್ಟಿಪ್ಲೈ ಬಿಟ್ಟು ಹಾಕಿರ್ತಾರೆ ರೀ.
ಅವರು ಹಿಂಗದಾವ, ಈಗ ನಿಮ್ಮ ಜೊತೆ ಕಾಡ್ಯಾಸಿ ಅಂತೇಳಿ ಹಾಕಿದ್ರು ಅವರು ಎಕರೆಗೆ ಕೊಟ್ಟರೆ ಅದು ಆದರೂ ಬಂಪಿಂಗ್ ಇತ್ತು.
ಏ ಇಲ್ಲ ರೀ, ಹಿಂಗೆ ರೀ. ಅವರು ಹಾಕಿದಾರಲ್ಲ ರೀ. ಅವನಿಗೆ ಸಾಯಿಲ್ multiplayer ಕೊಟ್ಟಿದ್ದೀವಿ ರೀ, ನಾವೇ ಕೊಟ್ಟಿದ್ದೇವೆ ರೀ.
ಅದು ಬರೀ ಅದು 6 ತಿಂಗಳದಾಗ 60, 2 ಎಕರೆ, 1.75 ಎಕರೆಗೆ, 1.75 ಎಕರೆಗೆ 6 ತಿಂಗಳ ಕಬ್ಬ 100 ಟನ್ ಆಗ್ಯದ.
ಬಂದು ಚಲೋ ಬಂದು ಅದು ಸುಳ್ಳು 6 ತಿಂಗಳಂದ್ರೆ 2 ಎಕರೆಗೆ 100 ಟನ್ ಕಬ್ಬು ಬೆಳ್ದಾರ ಅದ್ರ. ಹಾಂ, ಪೂರ 2 ಎಕರೆಗೆ ರೀ.
ಮತ್ತು ಇನ್ನೂ 6 ತಿಂಗಳು ಬಿಟ್ಟಿದ್ದಂದ್ರೆ ಏನಾಕೈತೆ ಅವ್ರಿಗೆ?
ಡಬಲ್ ಇಳುವರಿ ಬರ್ತೈತೆ ರೀ.
ಡಬಲ್ ಇಳುವರಿ ಬರ್ತಿತ್ತು. 2 ಎಕರೆಗೆ ನಂದು ಏನಂತಂದ್ರು 180ರ ತನಕ ಬರ್ತಿತ್ತು, 90-80ರ ತನಕ ಇಳುವರಿ ಕೂಡ್ತಿತ್ತು.
ಹಾಂ
ಬ್ಯಾಸ್ಗ್ಯಾಗ ನೀರು ಇರಲ್ಲ ಅಂದ್ಕೊಂಡು ಕೆನಲ್ ಮೇಲೆ ಹಚ್ಚಿದ್ರು ಅವರು. ಈ ಸದ್ದ ಅವ್ರು ಮತ್ತೆ ಬೀಜಕ್ಕೆ ಬರ್ತಂತೇಳಿ ಈ ಕಟಾವು ಕೊಟ್ಟಿದ್ದಾರೆ. 6 ತಿಂಗಳದಾಗ ಅವ್ರು ಎಷ್ಟು 2 kg ಹಾಕಿದ್ರು.
ಹಾಂ, 2 kg ಹಾಕಿದೇವೆ ರೀ.
1 ಎಕರೆಗೆ ಅವರು ಕೂಡ 2 kg ಕೊಟ್ಟರು multiplier.
2 kg ಹಾಕಿವ್ರಿ Multiplier.
ಇವರಾದರೂ ಕೂಡ ಸಾಕಷ್ಟು ಕಬ್ಬುಗಳು ನಮ್ಮ ಊರಾಗೂ ಅದಾವ, ಸುತ್ತಮುತ್ತ ಎಲ್ಲ ಹಳ್ಳ್ಯಾಗೂ ಅದಾವ. ನೀವು ರೈತರು ನೋಡಿರ್ತೀರಿ. multiplayer 1 ಎಕರೆಗೆ ಒಂದು 2,000 ತೆಗೆದ್ರೆ, ರಸಾಯನ ಗೊಬ್ಬರ ಏನಂತಂದ್ರೆ ಒಂದು 6,000ದಷ್ಟು ಬೇರೆ ಕೊಟ್ಟಿರ್ತಾರೆ. ಬರೀ 6-7 ಸಾವಿರ ರಸಾಯನ ಗೊಬ್ಬರ ಕೊಟ್ಟರೆ ಈ ಥರ ನೀವು ಬೆಳೆ ಲಾಸ್ಟ್ ವಿಡಿಯೋನು ಪೂರ ತೋರಿಸ್ತೀನಿ ನಿಮ್ಗೆ. ಈ ಥರ ಹಚ್ಚ ಹಸುರಾಗಿ ಎಲ್ಲಿ ಸಿಗೋದು ಕಷ್ಟ. ಅಲ್ಲಿ ಎಲ್ಲಾರೇ ಐತಿ ಅಂತಂದ್ರೆ ಆರ್ಗ್ಯಾನಿಕ್ ಇರಬೇಕು. ಆರ್ಗ್ಯಾನಿಕ್ದಾಗ ಅದು multiplayer ಇದ್ದರೆ ಈ ಥರ ಇರೋಕೆ ಸಾಧ್ಯ ಅಂತ ರೈತರು ಹೇಳ್ತಾರೆ. ಮತ್ತು ಇದಕ್ಕೆ
ಹೇಳ್ಬೇಕಂದ್ರೆ ಆ್ಯಕ್ಚುಲಿ ಹೇಳ್ಬೇಕಂದ್ರೆ ಇದು ನಾವು ಆರ್ಗ್ಯಾನಿಕ್ ಕೆಮಿಕಲ್ ಜೊತೆ ಆರ್ಗ್ಯಾನಿಕ್ ಬಳಸ್ಕೊಂಡ್ರೆ ಕಬ್ಬು ಬೆಟರ್ ಅಂತ ಅನಿಸ್ತಾರೆ ನಮಗೆ.
ಆಕತಿ. ಇದಕ್ಕೆ ನೀವು ರೋಗ ಬಿದ್ದಿಲ್ಲಲ್ಲ, ಕಬ್ಬು ಈ ಥರ ಅದಲ್ಲ, ಹಚ್ಚ ಹಸುರು ಅದ.
ಹಾಂ ರೀ.
ಇದಕ್ಕೆ ಯಾವ್ದು ಮ್ಯಾಲೆ ಯಾವ್ದು ಹೊಡ್ಕೊಂಡ್ರಿ ರೋಗಾರ?
ಸಾಯಿಲ್ multiplayer ಸ್ಪ್ರೇ ಮಾಡಿ ಮ್ಯಾಗ್ನವ್ರು
ಮ್ಯಾಲೆ ಸಾಯಿಲ್ multiplayer ಮಾಡಿರಿ. ಕೆಂಪು ರೋಗ ಬಂದಿಲ್ಲಲ್ಲ, ಎಲ್ಲರೂ ಕೆಂಪು ರೋಗ ಇಟ್ಟಂಗಿ ರೋಗ ಬರ್ತಾವೆ,
ಮ್ಯಾಗ ಸ್ಪ್ರೇ ಮಾಡಿ. ಇದೇನು ಸ್ವಲ್ಪ ಬೀಜದ ಏನು ನಮಗೇನು ಇದು ಅನಿಸ್ತಲತ್ತಾರೆ ಸ್ವಲ್ಪ ರೀ.
ಬೀಜದ ಸಂಬಂಧ ಬಂದಿಲ್ಲ ಅಂತ ಅಂತೀರಿ.
ಹಾಂ, ನಮಗೆ ಅನಿಸ್ತಾರೆ.
ಇಲ್ಲ, ನಾ ಇನ್ನೊಂದು ಏನದ ಅಂತಂದ್ರಪ್ಪ, ಇದು ಶಂಕೇಶ್ವರ ಬೀಜ ಕೃಷಿ ಇಲಾಖೆಯಿಂದ ಏನು ಹೇಳ್ಯಾರ ಅಂತಂದ್ರೆ ತೋಟಗಾರಿಕೆಯಿಂದ ಇದನ್ನು ಕಬ್ಬು ಹಚ್ಚಬೇಡ್ರಿ ಅಂತ ಶಿಫಾರಸ್ ಮಾಡ್ಯಾರ.
ಹಾಂ, ಸಂಕೇಶ್ವರ ಬೀಜ ಅದ ರೀ.
ಯಾಕಂತಂದ್ರೆ ಸುಳಿ ಬೀಳ್ತದೆ ಈ ಕಬ್ಬು ಏನಾದ್ರೆ ಎಲ್ಲ ಕಡೆ.
ಹಾಂ ಹಾಂ ರೀ. ಅದಕ್ಕೆ ಪಕ್ ಬೋಯಿಂಗ್ ಅಂತ ಕರಿತಾರೆ ಸರ್. ಪಕ್ ಬೋಯಿಂಗ್ ಅಂತ ಬರ್ತಂತ ಹೇಳ್ತಾರೆ ಸರ್. ಅದು ಬಂದಿಲ್ಲ ಸರ್, ಅದು ಕೊಡ್ತಾರೆ.
ಹಾಂ, ವೈರಸ್ ಇದಕ್ಕೆ ಬಂದಿಲ್ಲ, ಕೆಂಪು ರೋಗನೂ ಬಂದಿಲ್ಲ.
ಕೆಂಪು ರೋಗನೂ ಬಂದಿಲ್ಲ ರೀ.
ಇದಕ್ಕೆ ಕಾರಣ ಏನು ಅನ್ಬೇಕಂತಂದ್ರೆ ಅದ್ರೊಳಗೆ ನಾವು multiplayer ಬಳಸೋದ್ರಿಂದ ಸ್ವಂತ ನಮ್ಮ ಹೊಲ್ದಾಗೂ ಒಂದೇ ಒಂದು ಕಬ್ಬಿನ ಮೇಲೂ ಒಂದು ಸುಳಿ ಆಗಿಲ್ಲ.
ಹಾಂ, ಇನ್ನೂ ಸುಳಿ ಒಟ್ಟ ಬಂದಿಲ್ಲ ರೀ ಅದಕ್ಕೆ.
ಹಾಂ, ಅದ ಬೇರೆ ರೈತರು ಕೇಳಿದ್ರೆ ಏನು ಹೇಳ್ಯಾರ ಅಂದ್ರೆ 4 ತಿಂಗಳಿಂದ ಎಲ್ಲ ಸುಳಿ ಬೀಳತ್ತವ್ರಿ, ಈ ಕಬ್ಬ ಹಚ್ಚಬಾರ್ದು ಅಂತ ಹೇಳ್ಯಾರ. ಬಟ್ ಇದಕ್ಕೆಲ್ಲ ಸಾವಯವ ಗೊಬ್ಬರ ಬಳಸೋದ್ರಿಂದ ಕೆಂಪು ರೋಗ ಬರೋದಲ್ಲಿ
ಮಣ್ಣಿನ pH ಮೌಲ್ಯನೂ ಸ್ವಲ್ಪ ವೃದ್ಧಿ ಆದಾರ ಅದಕ್ಕೆ ರೀ.
ಸಮೃದ್ಧಿ ಆಕತಿ. ಇವೆಲ್ಲ ರೋಗಗಳು ಏನದ ಇರಲಾರ್ದೆ ಸಮೃದ್ಧವಾಗಿರ್ತೈತಿ. multiplayer ಯಾರು ಬೇಕಂದ್ರೆ ಬಳಸ್ಬೋದು.
ಇದು ಆಲ್ ಓವರ್ ಇಂಡಿಯಾದಾಗ ಕಂಪ್ನಿಯಿಂದೇ ಡೈರೆಕ್ಟ್ ನಿಮ್ಗೆ ಹೋಮ್ ಡೆಲಿವರಿ ಕಂಪ್ನಿ ಕಳಿಸ್ಕೊಡ್ತದೆ. ಅದನ್ನು ಹೆಂಗೆ ಕಳಿಸ್ಕೊಡ್ಬೇಕಂತ ನಮ್ಗೆ ಕಾಲ್ ಮಾಡಿದ್ರೆ ಕಂಪ್ನಿಗೆ ನಾವು ದುಡ್ಡು ಹಾಕಿದ್ರು ನಿಮಗೆ ಕಳಿಸ್ಕೊಡೋಂಥ ವ್ಯವಸ್ಥೆ ಮಾಡ್ತೀವಿ. ನೀವು ಒಬ್ಬರೇ ಬೆಳೆದಲ್ದೇ ಪಕ್ಕದ ರೈತರಿಗೆ ನೀವು ಎಲ್ಲರಿಗೆ ಹೆಲ್ಪ್ ಆಗಲಿ ಅಂತೇಳಿ ಹೇಳ್ಕೊಟ್ರಂದ್ರೆ ಇಡೀ ನಮ್ಮ ಭಾರತ ದೇಶದಲ್ಲಿ ಒಂದು ಸಾವಯವ ಪದ್ಧತಿಯಲ್ಲಿ ನೀವು ಮಾಡ್ಕೋತ ಹೋಗೋದಾದ್ರೆ ರೈತರಿಗೊಂದು ಒಳ್ಳೆಯ ಉತ್ಪನ್ನ ಸಿಗಾಕ ಸಾಕಷ್ಟು ಹೆಲ್ಪ್ ಆಗ್ತದಂತ ನನ್ನ ಅನಿಸಿಕೆ ಅದ. ಇದು ಮಣ್ಣು ಹೆಂಗದ ಅದಪ್ಪಿ ನಿಮ್ಮದು? ಏನು ಒಳಗೆ ಇದು ಮಣ್ಣು ಒಂದಿಲ್ಲಿ ಇದು ಅದ, ಒಳಗೆ ಹೋಗ್ಬೇಕು, ಅಲ್ಲಿ ಒಳಗಿಂದ ಹೋಗಿ ಬೋದು ನೋಡ್ರಿ ಸರ. ಮಣ್ಣು ತೊಗೊಂಬದು, ಬೋದಿನ ಮ್ಯಾಗಿನ ಮಣ್ಣು ತೊಗೊಂಬ ಇಲ್ಲ ಒಂದು ಬಗ್ಸಿ. ಈ ಥರ ಏನದ ಇವ್ರು ಬಗ್ಸಿ ತಿಪ್ಪಿ ಗೊಬ್ಬರ ತಂದಂಗೆ ಮಣ್ಣು ಮ್ಯಾಗಿಂದ ಹಿಡ್ಕೊಂಬಂದ್ರೆ ಹಿಂಗೆ ಬರ್ತಾವೆ ಇವು. ಯಾವ್ರೇ ನಮ್ಮದೇ ಅಲ್ಲಿ ಯಾವುದೇ ಅಲ್ಲಿ
ಕೆಮಿಕಲ್ ಜಾಸ್ತಿ ಬಳಸೋದ್ರಿಂದ ಏನಾಗ್ತಾರೆ, ಮಣ್ಣು ಗಟ್ಟಿ ಆಗ್ತಾರೆ ಜಾಸ್ತಿ.
ಗಟ್ಟಿ ಆಕತಿ. ಇದು ಹೆಂಗಾಗೈತೆ ಅಂದ್ರೆ ಇವ್ರು ಹೋಗಿ ತೊಗೊಂಬಂದ್ರೆ ಬಡ್ಡೆ ಪೂರಾ ಹೊಲ ತುಂಬ ಏನದ ಮಣ್ಣು ಹಿಂಗೆ ಚಾಪಡಿ ಥರ ಇರ್ತದೆ. ಮಣ್ಣು ಹಿಂಗೆ ಇರೋದ್ರಿಂದ ಏನಾಕೈತೆ ಅಂದ್ರೆ ನಾವು ಕೊಟ್ಟಂಥ ಗೊಬ್ಬರ ಯಾವುದೇ ಗೊಬ್ಬರ ಆಗಲಿ ನೀರಾಗಲಿ ಸಫಿಷಿಯೆಂಟಾಗಿ ಹಿಡ್ಕೋತದ, ಬಿಳಿ ಬೇರು ಸಂಖ್ಯೆ ಬಿಡ್ತದೆ. ಈ ಬಿಳಿ ಬೇರು ಯಾವಾಗ ಬಿಡ್ತೈತಲ್ಲ ಕಬ್ಬ ಜಾಸ್ತಿ ಇಳುವರಿ ಬರ್ತದೆ ಮತ್ತು
ಸಾಯಿಲ್ ಮಲ್ಟಿಪ್ಲೈ ಆ್ಯಕ್ಚುಲಿ ಹೇಳ್ಬೇಕಂದ್ರೆ ಬಿಳಿ ಬೇರೆ ಜಾಸ್ತಿ ಬಿಡಿಸ್ತಾರೆ ಅದ್ರಿ.
ಬಿಡಿಸ್ತೈತಿ ಡೆವಲಪ್ಮೆಂಟ್ನು ಮಾಡ್ತೈತಿ.
ಹಾಂ ರೀ.
ಅದಕ್ಕೆ
ಬಿಳಿ ಹಚ್ಚಿ ಹೆಂಗೆ ಬಿಳಿ ಬೇರೆ ಹಚ್ಚಿ ಬಿಡ್ತಾವಲ್ರಿ, ಹಂಗೆ ಕಬ್ಬಿನ ಗಣಿಕೆನೂ ಸ್ವಲ್ಪ ಲೆಂತ್ ತಗೋತ ಹೋದ್ರಿ.
ಲೆಂತ್ ಹಾಕೋತ ಹೋಗತಿ. ಅಂದ್ರೆ ಒಟ್ಟು ನಮಗೆ ತಾಕತ್ತು ಅಂತಂದ್ರೆ ಬೆಳೆಗೆ ಬೇರು, ಆ ಬೇರು ಡೆವಲಪ್ಮೆಂಟ್ ಆಗ್ಬೇಕಂತಂದ್ರೆ ಸಾಯಿಲ್ ಅಪ್ಲಿಕೇಶನ್ ಏನು ಕೊಡ್ತೇವಲ್ಲ, ನಾವು ತಿಪ್ಪಿ ಗೊಬ್ಬರ ಕೊಟ್ಟರು ನಡಿತೈತಿ.
ಹಾಂ, ನಡೀತದೆ ರೀ.
ಈ ತಿಪ್ಪಿ ಗೊಬ್ಬರ ಇಲ್ಲಾರದಿಂದ ಏನದಲ್ಲ ನಾವು ಇದನ್ನೆಲ್ಲ multiplayer ಬೇರೆ ಬೇರೆ ಅವು ಇವು ಅಂತ ಕೆಲವೊಂದು ಆರ್ಗ್ಯಾನಿಕ್ ಕಂಪ್ನಿಗಳನ್ನು ಹುಡುಕ್ಬೇಕಾಗ್ಯದ. ಯಾಕಂತಂದ್ರೆ ಅನಿವಾರ್ಯ ಆಗ್ಯದ. ಈಗ ಏನಾಗ್ಯದ ಅಂತಂದ್ರೆ ಇದೇ ಭೂಮಿಯಲ್ಲಿ ನಮ್ಮ ಸುತ್ತಮುತ್ತ ರೈತರು ಒಂದು 20 ವರ್ಷದಿಂದ ಬೋರ್ವೆಲ್ ನೀರು, ಬಾವಿ ನೀರು ಕಡಿಮೆ ಬೆಳೆ ಮಾಡಿಕೊಂಡು ಒಂದು ಎಕರೆಗೆ 60 ಟನ್ನ 70 ಟನ್ನ ತೆಗಿತಿದ್ರು. ಯಾಕಂತಂದ್ರೆ ಬಾರ್ ಬಾರ್ ನಾವು ವರ್ಷ ವರ್ಷ ಕಬ್ಬು ಮಾಡೋದ್ರಿಂದ 12 ತಿಂಗಳು ನೀರು ಬಿಡೋದ್ರಿಂದ ಆ ನೀರಿನ ಜೊತೆಗೆ ನಾವು ರಾಸಾಯನಿಕ ಬಳಸೋದ್ರಿಂದ ಏನಾಕೈತೆ ಅಂದ್ರೆ ಭೂಮಿ ಜಿಗಟಾಗ್ತದೆ. ಜಿಗಟಾದ್ರೆ ಏನಾಕೈತೆ ಅಂದ್ರೆ ನಾವು ಬಿಟ್ಟಂಥ ನೀರು ಏನದಲ್ಲ ಆ ದಂಡಿ ಬಿಟ್ಟೇವು ಅಂದ್ರೆ 10 ಮಿನಿಟ್ನಾಗ ಪಾಸಾಗಿ ಹೊರಗೆ ಹೋಗಿಬಿಡ್ತದೆ, ಹಿಡಿದು ಇಟ್ಕೊಳ್ಳಲ್ಲ. ನೀರು ಯಾವಾಗ ಹಿಡಿದು ಇಟ್ಕೊಳ್ಳಲ್ಲೋ ಅದು ಮ್ಯಾಗಿನಿಂದ ಆಹಾರ ತಯಾರು ಮಾಡ್ಕೊಳ್ಳೋದು ಕಷ್ಟ ಆಕತಿ. ಮತ್ತು ಏನದ ಬೇರನ್ನು ಸದೃಢವಿರಲ್ಲ. ನಾವು ಬಿಟ್ಟಂಥ ನೀರು ಹಿಡ್ಕೋಬೇಕು, ಎಷ್ಟು ಬಿಡ್ತೇವೆ ಅಷ್ಟು ದಬ ದಬ ಹಿಡ್ಕೋಬೇಕಂತಂದ್ರೆ ಮೇನ ಮಣ್ಣು ಮೆತ್ತಗಾಗಬೇಕು. ಮಣ್ಣು ಮೆತ್ತಗಾಗ್ಬೇಕಂತಂದ್ರೆ ಯಾವುದೇ ಸಾವಯವ ಗೊಬ್ಬರ, ತಿಪ್ಪಿ ಗೊಬ್ಬರ ಬಳಸೋದ್ರಿಂದ ಭೂಮಿ ಫಲವತ್ತತೆ ಇರ್ತದೆ. ಇಷ್ಟೆಲ್ಲ ನಾವು ಹೇಳೋದು ಏನಂತಂದ್ರೆ ನಮ್ಮ ಭೂಮಿ ಫಲವತ್ತತೆವಾಗಿ ಇತ್ತಂದ್ರೆ ಮುಂದಿನ ಪೀಳಿಗೆಗೆ ನಾವೇನಿದು ಬೆಳ್ಯಾಕತ್ತೇವಲ್ಲ, ಈಗ ಇವ್ರು ಹೇಳ್ತಾರೆ, ಇವ್ರು 6 ತಿಂಗಳಿಗೆ ಎಷ್ಟು ಏನೋ ಎಂದು ಕೊಡ್ತೀರಿ ಇದು ಕಬ್ಬು ನೀವು?
ಹ್ಞೂ ಇದನ್ನ ಒಂದು ತಿಂಗ್ಳು ಹೋದ್ರೆ ಕೊಡ್ಬೇಕು ಲಾಸ್ಟ್.
ಅಂದ್ರೆ ಈಗ 6 ತಿಂಗಳಾಗ್ಯದ, 7 ತಿಂಗಳಿಗೆ ಲಾಸ್ಟಿಗೆ ಕೊಡ್ತಾರೆ ಇವ್ರು.
ಇಲ್ಲ,
ನೀರಿಲ್ಲ, 7 ತಿಂಗಳದಾಗ ಕೊಟ್ಟರು ಇದು ಕೂಡ ಒಂದು ಎಕರೆಗೆ 55 ಟನ್ ಬೀಳ್ತದೆ.
ಹಾಂ, 50 ಟನ್ ಬೀಳುತ್ತೆ ರೀ.
ನೀವು ರೈತರು ಏನಂತಿರಲ್ಲ, 12 ತಿಂಗಳು ಬೆಳೆದು 30 ಟನ್ನ 40 ಟನ್ನ ಬೆಳಿತಿರಲ್ಲ, ಇವ್ರು ಬರೀ 7 ತಿಂಗಳದಾಗ ನೀವು ಅವ್ರ ನಂಬರ್ನು ಕೊಟ್ಟಿರ್ತೀನಿ, ಕಬ್ಬು ಕಟಾವು ಆದ್ಮೇಲೆ ಕೇಳ್ಬೋದು. ಬರೀ 7 ತಿಂಗಳದಾಗ 55 ಟನ್ನ ಒಂದು ಎಕರೆಗೆ ತೆಗಿತಾರೆ. ಇದಕ್ಕೆ ಏನಂತಂದ್ರೆ ಇವರು ಸ್ವಲ್ಪ ಮಟ್ಟಿಗೆ ಸಾವಯವ ಬಳಸ್ಕೊಂಡಾರ. ನೀವು 100% ಸಾವಯವ ಬಳಸ್ಕೊಂಡ್ರಿ ಅಂದ್ರೆ ಇನ್ನೂ ಉತ್ತಮ ಆಗ್ತದೆ. ಇಷ್ಟು ಹೇಳಿ ನಮ್ಮ ಈ ವಿಡಿಯೋ ಮುಗಿಸ್ತೀನಿ. ಅದ್ರ ಜೊತೆಗೆ ಬಾಗಣ್ಣ ನಂದಿಗೇರಿ ಅವರ ತಮ್ಮದೊಂದು ಮೊಬೈಲ್ ನಂಬರ್ ಹೇಳ್ರಲ್ಲ.
Mobile number 76 191 29 423.
76 191 29 423. ರೈತರಿಗೆ ಹೇಳಕ್ಕೆ ಏನು ಇಷ್ಟಪಡ್ತೀರಿ ನೀವು ಈ ನಿಮ್ಮದು?
ಆದಷ್ಟು ಎಲ್ಲ ರೈತರು ಸ್ವಲ್ಪ ಸಾವಯವವನ್ನು ಬಳಸ್ಕೊಳ್ಳೋದ್ರಿಂದ ಭೂಮಿಯನ್ನು ಸ್ವಲ್ಪ pH ಮೌಲ್ಯ ವೃದ್ಧಿ ಆಗ್ತಾರೆ. ಮುಂದಿನ ತಲೆಮಾರುಗಳಿಗೆ ನಮ್ಮ ಭೂಮಿಯನ್ನು ನಾವು ಬಳವಳಿಕೆ ಕೊಡ್ಬೇಕಾಗ್ತಾರೆ.
ಹ್ಞೂ ಹ್ಞೂ ಹ್ಞೂ
ಇನ್ನು ಅತಿ ಹೆಚ್ಚಾಗಿ ಕೆಮಿಕಲ್ ಬಳಸೋದ್ರಿಂದ ಏನಾಗ್ತಾರೆ, ಬಂದು ಈಗ ನೋಡಿರ್ಬೇಕಲ್ಲ, ಹುಟ್ಟಿದ ಮಕ್ಕಳು ಸುಲ್ಕೆ ಹಾರ್ಟ್ ಅಟ್ಯಾಕ್ ಆಗ್ತವೆ.
ಹ್ಞೂ ಹ್ಞೂ ಹ್ಞೂ
ಈಗ 15-20 ವರ್ಷದ ಮಕ್ಕಳಿಗೆ ಸುಲ್ಕೆ ಹಾರ್ಟ್ ಅಟ್ಯಾಕ್ ಆಗ್ತದ ಫುಡ್ ಇದ್ರ ಸಂಬಂಧ.
ಓಹೋ, ಅವು ಅನಿವಾರ್ಯ ಆಗೈತೆ ಬಿಡ್ರಿ ಅದು. ಫುಡ್ ಸಮಸ್ಯೆ ಆಗ್ಯದ. ಬಟ್ ನಾವು ಮಂದಿ ನೋಡ್ಲಿ ಅಂದ್ರೆ ನಮ್ಮ ಭೂಮಿ ನಮ್ಮ ಮಕ್ಕಳ ಸಂಬಂಧ ಉಳಿಸ್ಕೋಬೇಕಲ್ಲ.
ಆದಷ್ಟು ನಾವೆಲ್ಲ ರೈತರು ಉಳಿಸ್ಕೋಬೇಕಲ್ರಿ.
ಈಗ ಅದು ಅಂತ್ರ ನಮ್ಮ ಕೈಯಾಗಿಲ್ಲ, ಆಹಾರ ಪದ್ಧತಿ ಎಲ್ಲ ಕಡೆ ಹದಗೆಟ್ಟು ಬಿಟ್ಟೈತಿ, ಸಮಸ್ಯೆ ಆಗ್ಯದ. ಬಟ್ ನಮ್ಮ ಜಮೀನು ನಾವು ಬೆಳೆದಲ್ಲದೆ ನಮ್ಮ ಮಕ್ಕಳು ಮೊಮ್ಮಕ್ಕಳಿಗೂ ನಾವು ಏನು ನಮ್ಮ ಹಿಂದೆ ಇದು ನೂರಾರು ವರ್ಷಗಟ್ಟಲೆ ನಮ್ಮ ಹಿರಿಯರೆಲ್ಲನ ಅದನ್ನು ಕಾಪಾಡಿಕೊಂಡು ನಮ್ಮ ಮಣ್ಣು ಹಾಳು ಮಾಡದೆ ನಮಗೆ ತಂದು ಕೊಟ್ರು. ನಾವು ಇದನ್ನು ಉತ್ತಿ ಬೆಳೆದು ಎಲ್ಲ ವ್ಯವಸ್ಥೆ ಮಾಡಿಕೊಂಡು ಮುಂದೆ ಮಕ್ಕಳು ಮೊಮ್ಮಕ್ಕಳಿಗೆ ಸಹಿತ ಫಲವತ್ತತೆ ಆದ ಮಣ್ಣನ್ನು ನಾವು ಭೂಮಿಯನ್ನು ಅವ್ರಿಗೆ ಕೊಟ್ಟು ಹೋಗ್ಬೇಕಾಗ್ತದೆ. ನಾವು ಮಾಡೋದೆಲ್ಲ ಮಕ್ಕಳು ಮೊಮ್ಮಕ್ಕಳ ಸಂಬಂಧ ಎಲ್ಲರೂ ಬಡ್ದಾಡ್ತಿರ್ತೀವಿ. ದುಡ್ಡು ಮಾಡೋದ್ರ ಜೊತೆಗೆ ಅದ್ರ ದುಡ್ಡಿನ ವಿಚಾರ ಬಿಟ್ಟು ನಮ್ಮ ಭೂಮಿನೂ ಫಲವತ್ತತೆ ನಾವು ಕಾಪಾಡ್ಕೊಂಡು ಹೋಗ್ಬೇಕಾಗ್ಯದ. ಈ ಒಂದು ಫಲವತ್ತತೆ ಕಾಪಾಡ್ಕೊಂಡು ಹೋಗ್ಬೇಕಾದ್ರೆ ಸಾಕಷ್ಟು ಗೋಕೃಪಾಮೃತ ಮಾಡ್ತಾರೆ, ಜೀವಾಮೃತ ಮಾಡ್ತಾರೆ. ಅದ್ರ ಜೊತೆಗೆ ನಮ್ಮಂಥ ಸಾವಯವ ಗೊಬ್ಬರ ಕಂಪ್ನಿಗಳು ಸಾಕಷ್ಟು ಅದಾವ. ಅದರಲ್ಲೇ ನಿಮಗೆ ಯಾವುದು ಒಳ್ಳೇದದ, ಕಡಿಮೆ ರೇಟ್ ಅದ, ಅದನ್ನು ತಿಳ್ಕೊಂಡು ನೀವು ಬಳಸಿದ್ರೆ ಎಲ್ಲರಿಗೂ ಒಳ್ಳೇದಾತದಂತ ನನ್ನ ಅನಿಸಿಕೆ ಐತಿ. ನಮಸ್ಕಾರ ರೀ. ನಮಸ್ಕಾರ.
ನಮಸ್ಕಾರ.